ರೈಲ್ವೆ ಇಲಾಖೆಯಲ್ಲಿ ಯಾರು ಕೆಲಸ ಮಾಡ್ಬೇಕಂತಿದ್ದಾರಲ್ಲ ಅವ್ರಿಗೊಂದು ಮಾತು ಬಿಗ್ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ರೈಲ್ವೆ ಇಲಾಖೆಯಿಂದ ಟೋಟಲ್ ಆಗಿ ಆರು ಸಾವಿರದ ಒಂದು ನೂರ ಎಂಬತ್ತು ಪೋಸ್ಟ್ಗಳಿಗೆ ಅಧಿಸೂಚನೆ ಆಗೈತಿ. ಇದು ಸ್ವಲ್ಪ ಮಿಸ್ಟೇಕ್ ಆಗೈತಿ, ಇದು ಎಂಬತ್ತಿದೆ. ಇಲ್ಲಿ ನೋಡ್ಬೋದು, ಆರು ಸಾವಿರದ ಒಂದು ನೂರ ಎಂಬತ್ತು ಪೋಸ್ಟ್ಗಳಿಗೆ ಅಧಿಸೂಚನೆ ಆಗೈತಿ. ಇದಾಗ ಶೋ ರೈಲ್ವೆ ಬೋರ್ಡಿಂದ ಶಾರ್ಟ್ ನೋಟಿಸ್ ರಿಲೀಸ್ ಮಾಡಿರ್ತಾರೆ. ಈ ಶಾರ್ಟ್ ನೋಟಿಸ್ ಒಳಗೆ ಏನೇನು ಕೊಟ್ಟಿರ್ತಾರೆ ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ಏನವು ಎಲ್ಲವೂ ಈ ವಿಡಿಯೋದಲ್ಲಿ ಇರ್ತೈತಿ. ಅದಕ್ಕಾಗಿ ವಿಡಿಯೋನ ಯಾರೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಮತ್ತು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ government job update YouTube channel visit ಮಾಡ್ತಾ ಇದ್ದರೆ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದು ಬರ್ರಿ. ಯಾಕಂದರೆ ಡೈಲಿ ನಿಮಗೆ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ ಸ್ನೇಹಿತರೆ. ಒಂದೊಂದಾಗಿ ನೋಡ್ತಾ ಹೋಗೋದಾದರೆ ಎಂದಿದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ ಅಂತ ನೋಡ್ಬೋದು. ಇಲ್ಲಿ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಮತ್ತು ಅರ್ಜಿ ಹಾಕಕ್ಕೆ ಕೊನೆ ದಿನಾಂಕ ನೋಡ್ಬೋದು ಇಲ್ಲಿ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದು ಇದು ಅರ್ಜಿ ಹಾಕಕ್ಕೆ ಕೊನೆ ದಿನಾಂಕ ಆಗಿರ್ತೈತಿ. ಬರೋಬ್ಬರಿ ನಿಮ್ಗೆ ಒಂದು ಮಂತ್ ಟೈಮಿಂಗ್ ಇರ್ತೈತಿ. ಇಷ್ಟರೊಳಗೆ ನೀವು ಇದಕ್ಕೆ ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆತಂದ್ರೆ ಇದ್ರ ಅಪ್ಲೈ ಲಿಂಕ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡ್ರಿ. ನಿಮ್ದು ಏನಾರ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇದಕ್ಕೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ಅರ್ಜಿ ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಹತ್ತನೇ ತರಗತಿ, I T I, ದ್ವಿತೀಯ P U C, diploma, B S C, B E ಅಥವಾ ಬಿ ಟೆಕ್ ಅಥವಾ ಡಿಗ್ರಿ ಪಾಸಾದಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿ ಹಾಕ್ಬೋದು. ಇದರಲ್ಲಿ ಹಲವಾರು ಪೋಸ್ಟ್ಗಳು ಇದ್ದಿರ್ತಾವೆ. ಆ ಪೋಸ್ಟ್ಗಳಿಗೆ ಒಂದೊಂದು ಪೋಸ್ಟ್ಗಳಿಗೆ ಒಂದೊಂದು ಕ್ವಾಲಿಫಿಕೇಷನ್ ಇರ್ತೈತಿ. ಅದನ್ನು ಮುಂದೆ ತಿಳಿಸ್ಕೊಡ್ತಾನೆ, ಯಾವ ಪೋಸ್ಟ್ಗೆ ಯಾವ ಕ್ವಾಲಿಫಿಕೇಷನ್ ಇದ್ರೆ ಇದಕ್ಕೆ ಅರ್ಜಿ ಹಾಕ್ಬೋದು ಅಂತ ಮುಂದೆ ತಿಳಿಸ್ಕೊಡ್ತಾನೆ ಸ್ನೇಹಿತರೆ. ಮತ್ತು ಅರ್ಜಿ ಹಾಕಾಕ ಏಜ್ ಲಿಮಿಟ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಕನಿಷ್ಠ ನಿಮ್ಗೆ ಹದಿನೆಂಟು ವರ್ಷ ವಯಸ್ಸಿರಬೇಕು. ಇಲ್ಲಿ ನೋಡ್ಬೋದು ಇದರಲ್ಲಿ. ಮತ್ತು ಅದು ಟೋಟಲ್ ಆಗಿ ಎರಡು ರೀತಿ ಪೋಸ್ಟ್ಗಳು ಇದ್ದಿರ್ತಾವೆ. ಒಂದು ಟೆಕ್ನಿಷಿಯನ್ಸ್ ಗ್ರೇಡ್ ಒನ್ ಇರ್ತೈತಿ ಮತ್ತು ಟೆಕ್ನಿಷಿಯನ್ಸ್ ಗ್ರೇಡ್ ತ್ರೀ ಅಂತ ಟೋಟಲ್ ಆಗಿ ಎರಡು ಪೋಸ್ಟ್ಗಳು ಇದ್ದಿರ್ತಾವೆ. ಇದು ಟೆಕ್ನಿಷಿಯನ್ಸ್ ಗ್ರೇಡ್ ಒನ್ ಹುದ್ದೆಗಳಿಗೆ ಅರ್ಜಿ ಹಾಕಾಕ ಏಜ್ ಲಿಮಿಟ್ ನೋಡ್ಬೋದು ಇಲ್ಲಿ. ಇದಕ್ಕೆ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಿದ್ದಿರ್ತೈತಿ. ಮತ್ತು ಗರಿಷ್ಠ ನೋಡ್ತಾ ಹೋಗೋದಾದರೆ ಗರಿಷ್ಠ ಮೂವತ್ತ್ಮೂರು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಇದರಲ್ಲಿ ನೋಡ್ಬೋದು, ಟೋಟಲ್ ಆಗಿ ಒಂದು ನೂರ ಎಂಬತ್ತು ಪೋಸ್ಟ್ಗಳ ಖಾಲಿ ಇದ್ದಿರ್ತವೆ. ಅದೇ ರೀತಿಯಾಗಿ ಎರಡನೇ ಪೋಸ್ಟ್ ನೋಡ್ಬೋದು ಇಲ್ಲಿ, ಟೆಕ್ನಿಷಿಯನ್ಸ್ ಗ್ರೇಡ್ ತ್ರೀ. ಇದರಲ್ಲಿ ನೋಡ್ಬೋದು ಇಲ್ಲಿ, ಇದರಲ್ಲಿ ಟೋಟಲ್ ಆಗಿ ಆರು ಸಾವಿರ ಪೋಸ್ಟ್ಗಳ ಖಾಲಿ ಇದ್ದಿರ್ತವೆ. ಈ ರೀತಿಯಾಗಿ ಟೋಟಲ್ ಆಗಿ ಆರು ಸಾವಿರದ ಒಂದು ನೂರ ಎಂಬತ್ತು ಪೋಸ್ಟ್ಗಳಿಗೆ ಅರ್ಜಿಗಳನ್ನು ಕರೆದಿರ್ತಾರೆ. ಇದಕ್ಕೂ ಕೂಡ ಏಜ್ ಅಷ್ಟೇ, ಕನಿಷ್ಠ ಹದಿನೆಂಟು ವರ್ಷ ಮತ್ತು ಗರಿಷ್ಠ ಮೂವತ್ತು ವರ್ಷ ವಯಸ್ಸಿದ್ದಿರ್ತೈತಿ ನಿಮಗೆ. ಮತ್ತು ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿರ್ತಾರೆ. ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ಐದು ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಒ ಬಿ ಸಿ ವರ್ಗದ ಅಭ್ಯರ್ಥಿಗಳಿಗೆ ಮೂರು ವರ್ಷ ವಯಸ್ಸಿನ ಸಡಲಿಕೆ ಇರ್ತೈತಿ. ಮತ್ತು ಸ್ನೇಹಿತರ, ಸ್ಯಾಲ್ರಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಟೆಕ್ನಿಷಿಯನ್ಸ್ ಗ್ರೇಡ್ ಒನ್ ಹುದ್ದೆಗಳಿಗೆ ಮಂತ್ಲಿ ನಿಮ್ಗೆ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರು ರೂಪಾಯಿ ನಿಮಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಅದೇ ರೀತಿಯಾಗಿ ಎರಡನೇ ನೋಡ್ಬೋದು, ಟೆಕ್ಸಿ ಟೆಕ್ನಿಷಿಯನ್ಸ್ ಗ್ರೇಡ್ ತ್ರೀ ಹುದ್ದೆ ಹುದ್ದೆಗಳಿಗೆ ಅರ್ಜಿ ಯಾರು ಹಾಕ್ತಿರಲ್ಲ ಅವ್ರಿಗೆ ಮಂತ್ಲಿ ಸ್ಯಾಲ್ರಿ ನೋಡ್ಬೋದು ಇಲ್ಲಿ ಹತ್ತೊಂಬತ್ತು ಸಾವಿರದ ಒಂಬತ್ತು ರೂಪಾಯಿ ನಿಮಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ ಸ್ನೇಹಿತರೆ. ಮತ್ತು ಇದರ ಅರ್ಜಿ ಹಾಕಕ್ಕೆ ಅವ್ರ ಅಫಿಷಿಯಲ್ ವೆಬ್ಸೈಟ್ ನೋಡ್ಬೋದು. ಇಲ್ಲಿ ನಮ್ಮ ಬೆಂಗಳೂರದ website of R R B S ಇಲ್ಲಿ ನೋಡ್ಬೋದು. ಇಲ್ಲಿ ನಮ್ಮ ಬೆಂಗಳೂರದ W W W dot R R B B N C dot government dot in ಈ ಅಫಿಷಿಯಲ್ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು ಸ್ನೇಹಿತರೆ. ಮತ್ತು ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಟೆಕ್ನಿಷಿಯನ್ಸ್ ಗ್ರೇಡ್ ಒನ್ ಇದಕ್ಕೆ ಅರ್ಜಿ ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡ್ಬೋದು. Candidates must have a bachelor degree in engineering ಅಥವಾ ಟೆಕ್ನಾಲಜಿ. ಇಲ್ಲಿ ನೋಡ್ಬೋದು, ಇಂಜಿನಿಯರಿಂಗ್ ಅಥವಾ ಟೆಕ್ನಾಲಜಿಯಲ್ಲಿ ಬ್ಯಾಚುಲರ್ ಡಿಗ್ರಿ ಡಿಗ್ರಿ ಕಂಪ್ಲೀಟ್ ಮಾಡಿದವರು ಈ ಟೆಕ್ನಿಷಿಯನ್ಸ್ ಗ್ರೇಡ್ ಒನ್ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು. ಮತ್ತು ಟೆಕ್ನಿಷಿಯನ್ಸ್ ಗ್ರೇಡ್ ತ್ರೀ ಹುದ್ದೆಗಳಿಗೆ ಅರ್ಜಿ ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡ್ಬೋದು ಸ್ನೇಹಿತರೆ. ಒಂದನೇದು ನೀವು ಬೋರ್ಡಿಂದ S S L C complete ಮಾಡಿರಬೇಕು. ಇಲ್ಲಿ ನೋಡ್ಬೋದು, ಇದು ಒಂದನೇದಾತು. ಅದ್ರ ಜೊತೆಗೆ ಎರಡನೇದು ಕೂಡ ಇರ್ತೈತಿ. ಇಲ್ಲಿ ನೋಡ್ಬೋದು, I I T I complete ಮಾಡಿರ್ಬೇಕು. S S L C plus I T I ಆಗಿತ್ತಂದ್ರೆ ನೀವು ಇದಕ್ಕೆ ಅರ್ಜಿ ಹಾಕ್ಬೋದು. ಮತ್ತು ಎನ್ ಸಿ ವಿ ಟಿ ಮತ್ತು S C V T certificate ಕೂಡ ಹೊಂದಿರಬೇಕು ಸ್ನೇಹಿತರೆ. ಮತ್ತು ಸೆಲೆಕ್ಷನ್ ಪ್ರೊಸೆಸ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಯಾವ ರೀತಿಯಾಗಿ ನಿಮ್ಗೆ ಸೆಲೆಕ್ಟ್ ಮಾಡ್ಕೋತಾರಂತ ನೋಡ್ತಾ ಹೋಗೋದಾದರೆ, ಒಂದನೇದು ರಿಟನ್ ಎಕ್ಸಾಮಿನೇಷನ್ ಇರ್ತೈತಿ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರ್ತೈತಿ, ಮತ್ತು ಇದು ಶಾರ್ಟ್ ನೋಟಿಸ್ ಆಗಿರ್ತೈತಿ. ಈ ಶಾರ್ಟ್ ನೋಟಿಸ್ ಒಳಗೆ ಇಷ್ಟು ತಿಳಿಸ್ಕೊಟ್ಟಿರ್ತಾರೆ. ಇದು ರಿಟನ್ ಎಕ್ಸಾಮಿನೇಷನ್ ಪ್ಯಾಟರ್ನ್ ಆಯ್ತು, ಸಿಲೆಬಸ್ ಆಯ್ತು, ಇನ್ನೂ ಪೂರ್ತಿ ಸಂಪೂರ್ಣವಾದ ಮಾಹಿತಿ ದೊರೆತಿರುವುದಿಲ್ಲ. ಅದು ಸಿಕ್ತಂದ್ರೆ ಆ ಪಿ ಡಿ ಎಫ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ, ಅಲ್ಲಿ ಹೋಗಿ ನೀವು ಡೀಟೇಲ್ ನೋಟಿಫಿಕೇಷನ್ ನೋಡ್ಕೋಬೋದು. ಇದು ಒಂದನೇದು ರಿಟನ್ ಎಕ್ಸಾಮಿನೇಷನ್ ಆಯ್ತು. ಮತ್ತು ಎರಡನೇದು ನೋಡ್ಬೋದು, ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತೈತಿ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದಮೇಲೆ ನಿಮಗೆ ಮೂರನೇದು ಮೆಡಿಕಲ್ ಟೆಸ್ಟ್. ಈ ರೀತಿಯಾಗಿ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ ಸ್ನೇಹಿತರೆ. ಮತ್ತು ಅರ್ಜಿ ಹಾಕಕ್ಕೆ ಅರ್ಜಿ ಶುಲ್ಕ ನೋಡ್ಬೋದು. ಇಲ್ಲಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ ಐದುನೂರು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, two A, two B, three A, three B ವರ್ಗದ ಅಭ್ಯರ್ಥಿಗಳಿಗೆ ಅವ್ರಿಗೂ ಕೂಡ ಐದುನೂರು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು ಎಸ್ ಸಿ, ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ ಎರಡು ನೂರ ಐವತ್ತು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಅವ್ರಿಗೂ ಕೂಡ ಎರಡು ನೂರ ಐವತ್ತು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಈ ರೀತಿಯಾಗಿ ರೈಲ್ವೇದ ಇದು ಶಾರ್ಟ್ ನೋಟಿಸ್ ಆಗಿರ್ತೈತಿ. ಇನ್ನು ಡೀಟೇಲ್ ಎಕ್ಸಾಮ್ ಪ್ಯಾಟರ್ನ್ ಆಯ್ತು, ಎಲ್ಲದೂ ಕೂಡ ಡೀಟೇಲ್ ನೋಟಿಫಿಕೇಶನ್ ದೊರೆತಿರುವುದಿಲ್ಲ. ಅದು ಸಿಕ್ತಂದ್ರೆ ಅದನ್ನು ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅದ್ರ ಜೊತೆಗೆ ಅದರ ಅಪ್ಲೈ ಲಿಂಕ್ ಕೂಡ ಹಾಕಿರ್ತನು. ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ನಿಮ್ದು ಎಸ್ ಎಸ್ ಎಲ್ ಸಿ ಅವರು ಆಗಿತ್ತಂದ್ರೆ ನೀವು ಇದಕ್ಕೆ ಗ್ರೇಡ್ ತ್ರೀ ಹುದ್ದೆಗಳಿಗೆ ಇದಕ್ಕೆ ಅರ್ಜಿ ಹಾಕೋರಿ ಸ್ನೇಹಿತರೆ.